ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತಾ ಕುಮಾರ್.
ಏನು ಘೋಷಣೆ ಹಾಕ್ರಿ.
ವಾಲ್ಮೀಕಿ ದುಡ್ಡನ್ನು ತಿಂದಂತ ಭ್ರಷ್ಟ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಸೇರಿ 187 ಕೋಟಿ ಲೂಟಿ ಮಾಡಿದ್ದಾರೆ. ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ. ಆ ದುಡ್ಡನ್ನು ನಮ್ಮ ತಾಲೂಕು
ಮುಂದೆ ಬರ್ಬೇಕು, ವಾಪಸ್ ಬರ್ಬೇಕು.
ನಿಗಮಕ್ಕೆ ವರ್ಗಾವಣೆ ಮಾಡಬೇಕು. ಮಾಡಿದಂತ ಅಧಿಕಾರಿಗಳಿಗೆ ಶಿಕ್ಷೆ ಆಗಬೇಕು.
ಶಿಕ್ಷೆ ಆಗ್ಬೇಕ್ರಿ.
ಇದು ನಮ್ಮ ಹೋರಾಟ, ಬೇಡಿಕೆ ಇರೋದು.
ನಮ್ಮ ಹೋರಾಟ. ನಮ್ಮ ಬೇಡಿಕೆ ಏನಿಲ್ಲ, ಅದು 100
SC ST ಸಮಾಜಕ್ಕೆ ಅನ್ಯಾಯ ಆಗಿದೆ. ಅದಕ್ಕಾಗಿ ನಮ್ಮ ಹೋರಾಟ.
87 ಕೋಟಿ ಕೊಡ್ಲಿಲ್ಲ ನಾವು ಪ್ರಾಣ ಬಿಡ್ತೀವಿ.
ನಾವು ದುಡ್ಡು ಮಾತ್ರ ಬಿಡಂಗಿಲ್ಲ.
ದುಡ್ಡು ಮಾತ್ರ ಬಿಡಲ್ಲ.
ಅದು ನಮ್ಮ
ಒಂದು ವೇಳೆ ಕೊಡ್ಲಿಲ್ಲ ಅಂದ್ರ ಅವ್ರನ್ನ ಸೀಳಿ ಬಿಡ್ತೀವಿ.
187.
ಅದು ನಮ್ಮ ಹಿಂದುಳಿದ ವರ್ಗಕ್ಕೆ ಸಂಬಂಧಪಡುವಂತ ಏನ್ ಹಣ ತಗೊಂಡ ಭ್ರಷ್ಟ ಅಧಿಕಾರಿಗಳ ಭ್ರಷ್ಟಾಚಾರ ಮಾಡಿದಾರಲ್ಲ, ಅದು ದುಡ್ಡು ನಮ್ಮ ನಿಗಮಕ್ಕೆ ವಾಪಸ್ ಬರ್ಬೇಕು, ರಿಟರ್ನ್ ಬರ್ಬೇಕು.
ಬರ್ಬೇಕು.
ಅದು ನನ್ನ ಸಮಾಜದ ಜನರಿಗೆ ಮೋಸ ಮಾಡಿ ಏನ್ ದುಡ್ಡು ಹಂಚಿಕೆ ಏನ್ ಮಾಡಿದಾರಲ್ಲ, ಅದು ಒಳ್ಳೆ ರಿಟರ್ನ್ ಬರಲೇಬೇಕು.
ಬಂಧುಗಳು,
ನಮ್ಮ ವಾಲ್ಮೀಕಿ ಮತ್ತೆ ಅಂಬೇಡ್ಕರ್ ನಿಗಮದಿಂದ ಏನು ಹಣವನ್ನ
ಹೋರಾಟದ
ಬರ್ತಕ್ಕಂಥ ಯಾವ್ದು ಬರ್ತಾ ಇಲ್ಲ ಈಗ.
ಇದು ಮಾಡಿದಾರಲ್ಲ, ಅದು ಹೊಳ್ಳೆ ರಿಟರ್ನ್ ಬಂದು ನಮ್ಗೆ. ಸರ್ಕಾರಕ್ಕೆ, ನೀತಿಗೆಟ್ಟ ಸರ್ಕಾರಕ್ಕೆ, SC ST ಮೀಸಲಾತಿ ದುಡ್ಡನ್ನು ತಿಂದಂತ ಸರ್ಕಾರಕ್ಕೆ, ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ?
ನಮ್ದು ಬೇರೆ ಉದ್ದೇಶ ಯಾವುದಿಲ್ಲ. ನಮ್ಮದು 187 ಕೋಟಿ ಹಗರಣ ಇಟ್ಟಿದ್ದನ್ನ ಅವರು ಬಳಸ್ಕೊಂಡಿದ್ದಾರೆ ಅನೈತಿಕವಾಗಿ ಎಲ್ಲರೂ ಕೂಡಿಸಿ.
SC ST ಜನ ಮೀಸಲಾಗಿ ಉದ್ಧಾರ ಆಗಿರ್ಬೇಕು.
ಅದರಲ್ಲಿ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಇನ್ನು ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಅವ್ರು ಯಾರು ಇನ್ನೂ ಆಗಿಲ್ಲ. ಅವ್ರು ಆಗ್ಬೇಕು. ಅವ್ರು ಆಗುವವರೆಗೂ ನಾವು ಇಷ್ಟೇ ಮಾಡೋರು ಸರ್. ನಾವು ಇಷ್ಟೇ ಮಾಡ್ಕೊತ ಹೋಗೋರು. ನಮ್ಮ ದುಡ್ಡನ್ನು ನಮ್ಗೆ ಹೊಳ್ಳಿ ವಾಪಸ್ ನಮ್ಮ ನಿಗಮ ಬರೋರು.
ಸರ್, ಈಗ 100 ಕೋಟಿ ರೂಪಾಯಿ ಐತಲ್ಲ ಜಮಾ ವಾಪಸ್ ಅದರ ರಿಕವರಿ ಮಾಡ್ಯಾರ ಅಂತ ಹೇಳ್ತಾರಲ್ಲ ಸರ್ಕಾರ.
ಮಾಡಿಲ್ಲ ಸರ್, ಮಾಡಿಲ್ಲ.
ಹಾಂ.
ಆಗಿಲ್ಲ
ಸ್ಟೇಟ್ಮೆಂಟ್ ಕೊಡ್ಬೇಕಿಲ್ಲ ಸರ್ ಅವ್ರು.
87 ಕೋಟಿ ಅಷ್ಟೇ ಇದೆ ಅಂತ ಹೇಳ್ತಾರೆ.
ಇಲ್ಲ ಸರ್, 187 ಕೋಟಿ ಸರ್, 187 ಕೋಟಿ ಸರ್.
187 ಕೋಟಿ ಇದೆ.
ಅದನ್ನ ಹೊಳ್ಳಿ ರೀಫಂಡ್ ಆಗ್ಬೇಕು ಸರ್. ಅದು ಹಾ ಇರೋಂಥ ಸೌಲಭ್ಯಗಳು ಸರ್ ಅವು ಸಮಾಜಕ್ಕಾಗಿ.
ಅವೆಲ್ಲ ಬಡವರು ಇರುವಂತ SC ST ಜನಕ್ಕೆ ಇರುವಂತದ್ದು ದುಡ್ಡುಗಳು ಸರ್. ಅವು
ಸರ್, ಇಷ್ಟು ಭ್ರಷ್ಟ ಈ ಟೈಪ್ ದುರ್ಬಳಕೆ ಆದ್ರೂ ಐತಿಲ್ಲ, ಇದ್ರ ನಾಗೇಂದ್ರ ಅವ್ರನ್ನ ಅರೆಸ್ಟ್ ಮಾಡ್ಯಾರಲ್ಲ, ಮತ್ತು ಅವ್ರ ವಿರುದ್ಧ ಯಾರು ದೊಡ್ಡ ಪ್ರಮಾಣ ಪ್ರತಿಭಟನೆ ಆಗಿಲ್ಲ ನಿಮ್ದೆಲ್ಲ ರಾಜ್ಯದಲ್ಲಿ.
ಹ್ಮ್ ಹ್ಮ್ ಆಗುತ್ತೆ ಸರ್. ನಂದು ಎರಡನೇ ಪ್ರತಿಭಟನೆ ಮುಂದೆ ನಾಳೆಗೆ ಇದು ಸರ್,
ಎಲ್ಲ ಕಡೆ
ಇಲ್ಲ,
ದಾವಣಗೆರೆ ಅದ್ರಿ, ಮುಂದೆ ಆಚೆ ಕಡೆ ಕೊಪ್ಪಳ ಅದ್ರಿ.
ಇವತ್ತು ನೀವು ಪ್ರತಿಭಟನೆ ಮಾಡೋದು ಬಿಜಾಪುರ ಅಷ್ಟೇ ಇಲ್ರಿ, ರಾಜ್ಯಾದ್ಯಂತ ಎಲ್ಲ ಪ್ರತಿಭಟನೆ ಅದು.
ಇಷ್ಟೇ ಅಷ್ಟೇ ಬಿಜಾಪುರ. ಇಲ್ಲ ಇಲ್ಲ ಇಲ್ಲ, ಒಂದೊಂದ್ ದಿನ ಇಟ್ಕೊಂಡೀವಿ ಬೇರೆ ಬೇರೆ ದಿನ.
ಮಾಡ್ತೀವಿ ಸರ್ ನಾವು. ಇಲ್ಲಿ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಅಲ್ಲಿಗೆ ಹೋಗ್ತೀವಿ ನಾವು.
ನಾವು ರಾಜ್ಯಕ್ಕೂ ಹೋಗೋರದೇವ್ರಿ, ರಾಜ್ಯ ಮಟ್ಟನೂ ಹೋಗೋರದೇವ್ರಿ.
ರಾಜ್ಯ ಮಟ್ಟನೂ ಹೋರಾಟ ಮಾಡ್ತೀವಿ ನಾವು. ನಮ್ ಜೀವನೂ ಲೆಕ್ಕಸಂಗಿಲ್ಲ ಸರ್. ನಾವು ನಮ್ಮ
ನಾವು ಜೀವ ಕೊಡ್ತೀವಿ ಸರ್, ಆದ್ರೆ ಏನೈತಿ ರೊಕ್ಕ ಮಾತ್ರ ದುಡ್ಡು ಮಾತ್ರ ಬಿಡಲ್ಲ. ಫುಲ್ ದಿನ್ರಿ
ಆರ್ಥಿಕವಾಗಿ ಅವರು ಏನೋ ಅದು ಒಂದು ದುಡ್ಡನ್ನ ಬಳಸ್ಕೊಂಡಿದ್ದಾರಲ್ಲ, ದುರ್ಬಳಕೆ ಆಗಿದ್ದು ಅದು ಒಳ್ಳೆ ರಿಟರ್ನ್ ರಿಕವರ್ ಆಗ್ಬೇಕದು.
ನಾವು ರೀಫಂಡ್ ಆಗ್ಬೇಕಂತ
ಹಾ, ಅದು ಅಷ್ಟೇ ನಮ್ಮ ಬೇಡಿಕೆ. ಇಲ್ಲಿಲ್ಲಪ್ಪ ಅಂದ್ರೆ ನಾವು ರಾಜ್ಯ ಮಟ್ಟ ಹೋರಾಟಕ್ಕೂ ರೆಡಿ, ನಾವು ಜೀವ ತ್ಯಾಗ ಮಾಡೋಕ್ಕೂ ರೆಡಿ ಇದೀವಿ ನಾವು.
ಸರ್ ರೆಡಿ ಇದೆ,
ನಾವು ಬೇಡ ಜನಾಂಗದವರು ಹೋರಾಟಕ್ಕೂ ಸಹಿ, ಸಮರಕ್ಕೂ ಏನೇ ಬರ್ಲಿ ಅದು ಹೋರಾಟ ಬೇಕಾದ ಎಲ್ಲದಕ್ಕೂ ನಾವು
ಎಲ್ಲದಕ್ಕೂ ಸರಿ
ಸರ್, ಇದ್ರೊಳಗಿದಿಲ್ಲ ಸರ್ಕಾರಿ ಅಧಿಕಾರಿಗಳ ಭಾಗಿ ಅದಾರ ಅಂತ ಹೇಳಿ
ಸಿದ್ಧರಾಗಿರ್ತೀವಿ.
ಐತಿ ಸರ್.
ಹೌದು ಸರ್, ಐತಿ
ಗಬರ.
ಅಧಿಕಾರಿಗಳು ರಾಜಕೀಯ ಕೂಡಿ ಸರ್.
ಐತಿ ಸರ್. ಅವ್ರಿದ್ರೆ ಇಷ್ಟು ಕೋಟ್ಯಾನ್ಗಟ್ಲೆ ಲೂಟಿ ಆಗ್ಬೇಕಾಗುತ್ತೆ ಸರ್. ಇಲ್ಲಿಲ್ಲಪ್ಪ ಅಂದ್ರೆ ಯಾರು ಮಾಡಕ್ಕಾಗುತ್ತೆ?
ಅದ್ರ ಅಧಿಕಾರಿಗಳ ಮೇಲೆ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ ನಾ.
ತಗೊಂಡಿಲ್ಲ, ತಗೋಬೇಕು ಸರ್.
ತಗೋಬೇಕು ಸರ್. ಅದು ತಗೋಲಿಲ್ಲ ಅಂದ್ರೆ ನಾವು ಬಿಡಂಗಿಲ್ಲ
ಇಲ್ಲ,
ತಗೋಲ್ಲ ತಗೋರ
ಸರ್.
ಅದ್ರ ವಿರುದ್ಧ ನೀವು ಏನೂ ಪ್ರತಿಭಟನೆ ಮಾಡಿಲ್ಲ.
ಮಾಡಿದಿಲ್ರಿ ಅಧಿಕಾರಿಗಳಿಗೆ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ, ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ ಸರ್.
ಮಾಡ್ತೀವಿ ಸರ್. ಇನ್ನ ಭ್ರಷ್ಟ ಅಧಿಕಾರಿಗಳಿಗೆ ಮಾತ್ರ ನಾವು ಇಷ್ಟು ದಿವಸ ಸುಮ್ಮನೆ ಕುಂತಂಗ ಇನ್ ಕೈ ಕಟ್ಕೊಂಡ್ ಕುಂದ್ರಂಗಿಲ್ಲ ನಾವು. ನಮ್ಗೆಲ್ಲ ಎಚ್ಚೆತ್ಕೊಳ್ತೀವಿ. ಆದ್ರೆ ನಮ್ಮ ಒಂದು ಸಮಾಜಕ್ಕೆ ಯಾಕೆ ತುಳಿತಾರಪ್ಪ ಅಂತಂದ್ರ, ನನ್ನ ಸಮಾಜದೊಳಗ
ಎಷ್ಟೆಷ್ಟು ಜನಕ್ಕೆ ಯಾರು ಕೇಳೋದು ಹಿಂದುಳಿದ ಜನ.
ಬಡ ಜನಗಳು ಎಜುಕೇಶನ್ ಎಲ್ಲ ಕಡಿಮೆ ಇರ್ತದ.
ನಮ್ಮೆಲ್ಲ ಬಡ ಜನರು
ನಮ್ಮಂತವ್ರಿಗೆ ಏನು ಜಾಸ್ತಿ ಏನು ಗುರ್ತಾಗಲ್ಲ ಅಂತೇಳಿ ನಮಗೆ ದೌರ್ಜನ್ಯ ಮಾಡಾಕತ್ತಾರ ನಮ್ಮ ಒಂದು ಸಮಾಜಕ್ಕ. ಅದು ಇನ್ನು ಮ್ಯಾಗ ಆಗೋದಿಲ್ಲ, ಅದು ಮಾಡಕ್ ನಾವು ಬಿಡುದಿಲ್ಲ. ಇನ್ನ ನಾವಿನ್ನ ಹೋರಾಟಕ್ಕೆ ಎಲ್ಲ ಸಿದ್ಧ ಆಗ್ತೀವಿ.
ಅಲ್ಲ ಸರ್. ಒಂದು ವೇಳೆ ಅವರು ಕೊಡ್ಲಿಲ್ಲ ಅಂತಂದ್ರ
ಅದು ಏನೇ ಬಂದ್ರು ನಾವು ಇದು ಮಾಡ್ತೀವಿ. ನಮ್ ತರಾನೇ ಎಲ್ಲ ಯುವಕರು ಎದ್ದು ನಿಂದಿರ್ಬೇಕು, ಪ್ರತಿಯೊಬ್ರು ಬರಬೇಕು. ಒಂದ SC ST ಜನರು ಏನದಾರಲ್ಲ, ಅಂಬೇಡ್ಕರ್ ನಿಗಮದಿಂದ ಆಯ್ತು, ವಾಲ್ಮೀಕಿ ನಿಗಮದಿಂದ ಆಯ್ತು, ಒಟ್ಟ ಯಾರೇ ಆಗಿರ್ಲಿ SC ST ಅವ್ರು ಏನ್ ನಾವು ಅದೀವಲ್ಲ, ಪ್ರತಿಯೊಬ್ರು ನಮಗೆ ಹೋರಾಟಕ್ಕೆ ಪ್ರತಿಯೊಬ್ರು ನಮಗ ಸಾಥ್ ಕೊಡ್ಬೇಕು.
ಎಲ್ಲಾರು ಎಲ್ಲರಿಗೂ ಬರ್ಬೇಕು ಸರ್ ಸವಲತ್ತು.
ಪ್ರತಿಯೊಬ್ರು ಯುವಕರು ಎಲ್ಲಾರು ಬರ್ಬೇಕು ನಮ್ಮ ಜೊತೆ. ಅವ್ರಿಗೆ ಎಲ್ಲಾರು ನಮ್ಮ ಜೊತೆ ಕೈಗೂಡಿಸ್ಬೇಕು. ಅದು ಅಷ್ಟೇ ನಮಗ ಇದು. ನಾವು ಅದು ರಾಜ್ಯದ ಮಟ್ಟ ಆದ್ರೂ ಹೋರಾಟಕ್ಕೆ ನಾವು ರೆಡಿ ಇರ್ತೀವಿ.
ಅದು ಒಂದು ವೇಳೆ ಸರ ನಮಗ
ಹೆಸರು ಹೇಳ್ರಿ.
ಪರಶುರಾಮ್ ದಳವಾಯಿ ಅಂತ ಸರ್. ಬೇಕು ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ
ಹೊಡೆದಿದ್ರ ನಾವು
ದುಡ್ಡು ಮಾತ್ರ ಬಿಡಂಗಿಲ್ಲ ನಾವು.
ದುಡ್ಡು ಮಾತ್ರ ಬಿಡೋದಲ್ಲ.
ಅದು ನಮ್ಮ
ಒಂದು ವೇಳೆ ಕೊಡ್ಲಿಲ್ಲ ಅಂದ್ರ ಅವ್ರನ್ನ ಸೀಳಿ ಬಿಡ್ತೀವಿ.
ಹಿಂದೂ ಉಳಿದ ವರ್ಗಕ್ಕೆ ಸಂಬಂಧಪಡುವಂತ ಏನ್ ಹಣ ತಗೊಂಡ ಭ್ರಷ್ಟ ಅಧಿಕಾರಿಗಳ ಭ್ರಷ್ಟಾಚಾರ ಮಾಡಿದಾರಲ್ಲ, ಅದು ದುಡ್ಡು ನಮ್ಮ ನಿಗಮಕ್ಕೆ ವಾಪಸ್ ಬರ್ಬೇಕು, ರಿಟರ್ನ್ ಬರ್ಬೇಕು. ಅದನ್ನು ನಾವು ನನ್ನ ಸಮಾಜದ ಜನರಿಗೆ ಮೋಸ ಮಾಡಿ ಏನ್ ಮಾಡಿದಾರಲ್ಲ, ಅದು ಒಳ್ಳೆ ರಿಟರ್ನ್ ಬರಲೇಬೇಕು. ನಮ್ಮ ವಾಲ್ಮೀಕಿ ಮತ್ತೆ ಅಂಬೇಡ್ಕರ್ ನಿಗಮದಿಂದ ಏನು ಹಣವನ್ನ ಇದು ಮಾಡಿದಾರಲ್ಲ, ಅದು ಒಳ್ಳೆ ರಿಟರ್ನ್ ಬಂದು ನಮ್ಗೆ.
ಯಾವ್ದು ಬರ್ತಾ ಇಲ್ಲ ಈಗ.
ರಾಜ್ಯ ಯುವ ಘಟಕದ ರಾಜ್ಯಾಧ್ಯಕ್ಷರೇ, ಜಿಲ್ಲಾಧ್ಯಕ್ಷರೇ, ತಾವೇನು ಶ್ರೀ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿದೆ ಅಂತ ಒಂದು ಬಗ್ಗೆ ಮನವಿ ಕೊಟ್ಟಿದ್ದೀರಿ. ಇದನ್ನು ಸಂಬಂಧಿಸಿದ ರಾಜ್ಯಪಾಲರಿಗೆ.